ಮನೆ ಆಸ್ತಿ ಏನೋ ಸ್ವಲ್ಪ ಬರ್ಬೇಕಾಗಿತ್ತು, ಅದು ಕೊಟ್ಟಿಲ್ಲ.
ಇಟ್ಟಿದ್ರು ಒಟ್ಟು ಕಿರಿಕುಳ ಅಂದ್ರೆ ಅಷ್ಟು ಬ್ಯಾಸರಿ ನಮ್ ನೆಗಣಾರ್ ಇಬ್ಬರ ಮ್ಯಾಗ ತಗೊಂಡ್ ಅದನ್ನು ಕಟ್ಟು ನಮ್ ಬರ್ತನಕ
ಕಣ್ಣಿಗೆ ಇಡ್ತಾರ ಒಮ್ಮರ ಯಾರೋ
ಇಬ್ಬರು ಅಟೆಂಡ್ ಮಾಡಿ ನನಗೆ ಮಾತಾಡ್ಬೇಕು.
ಏನಿಲ್ಲ ನಮ್ ಬಗೆತ ಕಟ್ಟಿನ್ರಿ, ಕಟ್ಟಲ್ಲ ಅನ್ನಲ್ರಿ, ಸುಮ್ ಸ್ವಲ್ಪ ಅವಕಾಶ ಬೇಕ್ರಿ.
ಆರಿಫ್ ಅಂತ K S I.
ಇವ್ರನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸಿ ಅವ್ರು ಕಟ್ತಾರೆ, ಬಟ್ ಅವ್ರಿಗೆ ತಾಳ್ಮೆ ಇಲ್ಲ.
S
ಅವ್ರು ವಾರಕ್ಕೆ ಬಡ್ಡಿ ಕಟ್ಬೇಕು, ಎಲ್ಲಿಂದ ಕಟ್ತಾರೆ? ವೇಟ್ ಮಾಡ್ಬೇಕಲ್ಲ.
ನೀವೇ ಟೆನ್ಷನ್ ನಂಬರ್ ಒಂದ್ಸಲ
ಒಂದ್ ಒಂದ್ ಮೀಟಿಂಗ್ ಆಗಿದೆ ಮೇಡಮ್.
ನೀವು ಏನ್ ತಗೊಂಡು ಅವ್ರನ್ನ ಒಳಗೆ
ಅಕ್ಕೋರ್ ಸರಿ ಸ್ವಲ್ಪ ಅಂದ್ರೆ
ಹೇಳಿದೆ, ಹೇಳಿದೆ, ಮಾತಾಡಿ.
ಡಿ ಎಚ್
ಅಲ್ಲಿ ಕಲಿತಲ್ರ.
ಏ ಅರ್ಜೆಂಟ್ ಇದೆ.
ನೀವು ಫೈನಾನ್ಸ್ ಒಂದು ನೋಡಲ್ ಆಫೀಸರ್ ನೀವು ಅಪಾಯಿಂಟ್ ಮಾಡ್ಬೇಕು. ಇಲ್ಲಾಂದ್ರೆ ನೀವು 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 ಹೆಣ್ಣು ಮಕ್ಕಳನ್ನ ಎಲ್ಲ ಸತ್ತು ಬಿಡ್ತಾರೆ ನೋಡ್ರಿ.
ನಮ್ದು ಅದಾಗೈತಿ.
ನೀವು ಪೊಲೀಸ್ ಅವರೆಲ್ಲ ಸೇರ್ಕೊಂಡೇ ಮಾಡ್ಬೇಕು. ಒಂದು ಒಂದು ಕಾವಲು ಸಮಿತಿ ಮಾಡ್ರಿ ನೀವು.
ಈ ಅಪ್ಪಿ ನೀ ಯಾರು? ಪಬ್ಲಿಕ್ ಇಲ್ಲ? ಹಾಂ, ಸ್ವಲ್ಪ ಹಿಂಗೆ ಸರಿ ಇಲ್ಲಿಗೆ ನಮ್ಮ ಸಂದೇಶ ಅಂತ ಬರತ್ತಲ್ಲಿಗೆ ನಾ ಅದನ್ನ ನಿಮ್ದು ಸುದ್ದಿ ಮಾಡಕ್ಕೆ ಬಂದಿದ್ದೆ.
ಈಗ ಏನಾಗಿದೆ ನೋಡಿ, ರಾತ್ರಿ ಹನ್ನೊ ಹನ್ನೆರಡಾದ್ರೂ ಅವ್ರ ಮನೆ ಬಾಗ್ಲಲ್ಲಿ ಸಾಯಿ ನಿಮ್ಮೋಳು ಸಾಯಿ ಅಂತ ಸತ್ರೆ ಆ ಹುಡುಗ ಬೇಕಂತ ಅಲ್ಲಿರೋದೇ ಇಬ್ರಂತೆ.
ನಿಮ್ಮ ನಿಮ್ಮ ಪರವಾಗಿ ಅಂತಲ್ಲ.
ಮತ್ ಪ್ರತಿ ಸಲ ಅವ್ರು ಯಾರ ಏಜೆನ್ಸಿ
ಮಾಡ್ಬೇಡ್ರಿ, ಎಷ್ಟೇ ಇವ್ರು ಮಾಡಿಸ್ತಾ ಇದ್ದೀನಿ ನಿಮಗೆ ತಾಳಿ ಮಾರಿ ಮಾಡ್ತಕ್ಕಂಥದ್ದು ಏನು ಕಳ್ಕೊಬೇಡ್ರಿ. ನೀವೇನು ಭಯ ಪಡುವಂಥದ್ದಿಲ್ಲ. ನಮ್ಮ ಮಾಧ್ಯಮ ಇದೆ, ವರದಿಗಾರ ಇದ್ದಾರೆ,
ಇಂತಲ್ಲೆಲ್ಲ ನಾವು ಮರದಿದ್ದಾರಿ ಸರ್, ಇಂತಲ್ಲೆಲ್ಲ ಬಂದು ಅಲ್ಲಿ ಕಳ್ಕೊಂಡ್ ಭಾಳ ಮರದಿದ
ಸರಿ ಮಾಧ್ಯಮ ಇದೆ, ಸರ್ಕಾರ ಇದೆ, ನಮ್ಮಲ್ಲೇ ರಿಪೋರ್ಟರ್ಸ್ ಇದ್ದಾರೆ, ನ್ಯಾಯ ಕೊಡಿಸ್ತಾ ಇದೆ, ಸಮಾಜ ಇದೆ.
ಈ ಎಲ್ಲ ಟಿವ್ಯಾಗ ಇದು ನಡೀತೇವೆ ಈಗ.
ಹಾಂ,
ತಗೊಂಡಿವಿಲ್ರಿ ನಾವು, ನಿನ್ ಬೇಕಾಗಿ ತೆಗೆದು ಕೊಟ್ಟಿವಿ, ಈಗ ತುಂಬ ನಮ್ಮ ಮನೆ ಮುಂದೆ ಬಂದು ಕೂತಾರ ಅವರು.
ಹ್ಞೂ ಹೌದು
ಹನ್ನೊಂದು ಗಂಟೆಗೆ ಬರ್ತಾರೆ ಸರ್ ರಾತ್ರಿ.
ಹ್ಞೂ ಕಟ್ಟು ಕಟ್ಟು ಬಾ ಇಲ್ಲಿ ಈಗ ನಿಮ್ಮ ಮನೆ ಮುಂದೆ ಕೂತಾರ, ಏನಾರ ಮಾಡಿ ಕಟ್ಟವ. ನಮ್ಮ ಕ ಫೋನ್ ಹಚ್ಚುದ್ರಿ ಫಾರಮ್ ಒಂದು ಐವತ್ತು ಸಲ ಆತದ ನೋಡ್ರಿ ಫೋನ್, ನೂರು ಸಲನ ಆತದ ನೋಡ್ರಿ ಫೋನ್.
ಅದು ಮೆಸೇಜ್ ಮಾಡೋದು ಇದೆ
ಹ್ಞೂ
ಹ್ಞೂ
ಸರ್. ಇಲ್ಲಿ ಏನಾದ್ರೂ ಫೋನ್ ಸರ್ ಏನಿಲ್ಲ ಸಾಹೇಬ್ರ, ಬದುಕಬೇಕು ಮನುಷ್ಯ, ಎದ್ದು ಸಾಧಿಸ್ಬೇಕು.
ನಾವ್ರಿ. ಹ್ಞೂ ರೀ,
ನೋಡ್ರಿ,
ಮರ್ಯಾದೆಗೆ ಏನು ಮಾಡ್ದ ಹೇಳ್ರಿ, ಇರ್ಲಿಕ್ಕೆ ರೊಕ್ಕ ಇರ್ಲಿಕ್ಕೆ ಏನು ಮಾಡ್ದದ್ರಿ ಸರ್ ಹೇಳೋಣ.
ಜೀವನ ಕಳ್ಕೊಳ್ಳಲ್ಲ ಏನು ಸಮಸ್ಯೆ. ಮಾಧ್ಯಮನೇ ಅದನ್ನ ಹೊರಗೆ ಬೆಳ ಬೆಳಗ್ಗೆ ತಂದೆ.
ಇವತ್ತು ನೋಡ್ರಿ ಅವ್ರಿಗೆ ಎಷ್ಟು ಜ ಎಷ್ಟು ಸಪೋರ್ಟ್ ನೋಡ್ರಿ ಅವ್ರಿಗೆ.
ಹಾಂ, ಮಾಧ್ಯಮ ಇದೆ.
ಅವ್ರು ಹೆಂಗೆ ಹೊಡೆದಾರ ಗೊತ್ತೇನ್ರಿ? ಹೊಡೆದಾರ ರೀ.
ಹಾಂ.
ಸದ್ಯಕ್ಕೆ ಹದಿನಾರು ನೂರು ಅದ ರೀ, ಒಂದು ಹತ್ತು ಸಾವಿರ ಬರ್ತದ್ರಿ ಸರ್, ಎಂಟು ಒಂಬತ್ತು ಸಾವಿರ ಬರ್ತದ್ರಿ.
ತಿಂಗಳಿಗೆ
ಹ್ಞೂ ಹುಡುಗಿಗ ಏನು ಇಲ್ರಿ, ಅವು ದುಡಿಮೆ ಐತ್ರಿ.
ಸಾಲ ಇಡ್ತದ.
ನಮ್ಮ ಮನೆ ದವಾಖಾನಿಗೆ ಕಟ್ ಬನ್ನಿ
ತಿಂಗಳಿಗೆ ಎಷ್ಟು ಕಟ್ತೀರಿ? ತಿಂಗ್ಳಿಗೆ ಕಟ್ಟಬೇಕಾ, ವಾರ ಲೆಕ್ಕ ಕಟ್ಟಬೇಕಾ?
ತಿಂಗಳು ನಾರು ಸರ್, ವಾರದ ಅದ ರೀ.
ಹಾಂ, ಎಷ್ಟೆಷ್ಟು ಕಟ್ತೀರಿ ಒಂದೊಂದು ಒಂದು ವಾರದ ಎಷ್ಟು?
ಮತ್ತೆ ಫೈನಾನ್ಸ್ ಕಿರುಕುಳ, ಮೈಕ್ರೋ ಚಿಟ್ ಫೈನಾನ್ಸ್ ಕಿರುಕುಳ. ನಾನು ಹೇಳಿದ್ದೀನಿ, ಒಂದು ಕಾವಲು ಸಮಿತಿ ಮಾಡಿ ಅವರಿಗೆ ಇಡೀ ಬಿಜಾಪುರ ಜಿಲ್ಲೆ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೆ ಅರಿವನ್ನು ಮೂಡಿಸಿ. ಯಾಕೆಂದರೆ ಹೆಣ್ಣುಮಕ್ಳು ನೆನೆ ಈಗ ಒಂದು ಹೆಣ್ಮಗಳು ಇಲ್ಲೇ ಬಂದಿದ್ರು, ರಾತ್ರಿ ಹನ್ನೆರಡು ಗಂಟೆ ಆ ಚಿಟ್ ಫೈನಾನ್ಸ್ದವ್ರು ಹೋಗಿ ರಾತ್ರಿ ಹನ್ನೆರಡು ಗಂಟೆಯಲ್ಲೂ ಸಾಯಿ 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 ಅಂತ ಅವ್ರ ತಾಯಿ ಹಿಂದೆ ಬಿದ್ದಿದ್ದಾರಂತೆ. ನಾ ಕಟ್ತೀನಿ, ಕತ್ ಕತ್ತಲಿರೋ ತಾಲಿನೆಲ್ಲ ಮಾರಾಕಿದ್ದಾಳೆ. ಮತ್ತೆ ಮಾರಾಕಿ ಕಟ್ಟಿದ್ ನಾನು ಹೇಳ್ತಾ ಆ ಹೆಣ್ಮಗಳು ಈಗಲೂ ಅಳ್ತಾ ಇದ್ದಿದ್ದು, ನನ್ನ ಕಾಲಿಗೆ ಬಿದ್ದುಬಿಟ್ರು ಅವರು. ತಾಯಿ ನನ್ಗೆ ನನಗಿಂತ ದೊಡ್ಡವರು ವಯಸ್ಸಲ್ಲಿ. ಮೇಡಮ್ ನಾನು ಕಟ್ತೀನಿ, ಬಟ್ ಇಷ್ಟು ಹಿಂಸೆ ಕೊಡ್ತಾ ಇದ್ದಾರಂತ. ನಾನೀಗ ಅವರಿಗೆ ಒಂದು ಕಾವಲು ಸಮಿತಿನ ಮಾಡಿ ಅಂತ ಹೇಳಿದ್ದೀನಿ. ಅರಿವನ್ನು ದೊಡ್ಡ ಮಟ್ಟಕ್ಕೆ ಮಾಡಬೇಕು, ಇಲ್ಲ ಅಂತಂದರೆ ರೈತ ಮಹಿಳೆ, ಬಡ ಮಹಿಳೆ ನೇಣಿಗೆ ಶರಣ ಆಗ್ತಾ ಇದ್ದಾರೆ. ಅದಕ್ಕೆ ಜಿಲ್ಲಾ ವ್ಯಾಪ್ತಿಯಿಂದ, ಜಿಲ್ಲಾ ಆಡಳಿತದಿಂದ ಅವರು ಭಾಳ ಇಂಪಾರ್ಟೆಂಟಾಗಿ ಅದನ್ನು ಇಟ್ಕೊಂಡು ಅವರು ಒಂದು ಕಾವಲು ಸಮಿತಿ ಮಾಡಿ ಅಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳಿಗೆ ಪ್ರೊಟೆಕ್ಷನ್ ಕೊಡಬೇಕು. ಮೈಕ್ರೋ ಚಿಟ್ ಫಂಡ್ಸ್ ಅಂತ ಯಾರು ಸಾವಿಗೆ ಈಡಾಗಬಾರ್ದು, ಧೈರ್ಯದಿಂದ ಫೇಸ್ ಮಾಡಬೇಕು, ಏನೂ ಆಗೋದಿಲ್ಲ. ಹೆಣ್ಮಕ್ಳೆಲ್ಲರೂ ಧೈರ್ಯವಾಗಿರಬೇಕು. ಕಿರುಕುಳ ಕೊಟ್ಟರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪೊಲೀಸ್ ಸ್ಟೇಷನಲ್ಲಿ ಸ್ಪಂದಿಸಲಿಲ್ಲ ಅಂದರೆ ಬನ್ನಿ Bijapur S P S P ಆಫೀಸ್ಗೆ, ಇಮಿಡಿಯೇಟ್ಲಿ ಅವರು ಅಲ್ಲಿ ಪ್ರೊಟೆಕ್ಷನ್ನ ಕೊಡ್ತಾರೆ. ಜಿಲ್ಲಾ ಅಧಿಕಾರಿ ಆಫೀಸಿಗೆ ಬಂದರೂ ಸಾಕು.